ನನ್ನೆಲ್ಲ ಪ್ರೀತಿಯ ಹಿಂದೂ ಸಹೋದರರಲ್ಲಿ ಒಂದು ಮನವಿ. ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿಯಿಂದ ನಾಳೆ ಬೆಳಗ್ಗೆ 7:30ಕ್ಕೆ ನಂದಿ ಮೋರಿ ಬಳಿ ಇರುವ ಬೊಮ್ಮಲಿಂಗೇಶ್ವರ ದೇವಾಲಯದ ಕಲ್ಯಾಣಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ನಾವು ಕಳೆದ 2-3 ತಿಂಗಳಿಂದ ಕಂಟಿನ್ಯೂಯಸ್ ಆಗಿ ದೊಡ್ಡಬಳ್ಳಾಪುರದ ಹಲವೆಡೆ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡು ಸ್ವಚ್ಛತಾ ಕಾರ್ಯ ಮಾಡ್ಕೊತ ಬಂದಿದ್ದೀವಿ. ಎಲ್ಲ ಕಡೆ ಭಾಳಷ್ಟು ನಮಗೆ ಒಳ್ಳೆಯ ಪ್ರತಿಕ್ರಿಯೆ ಕೂಡ ಸಿಗ್ತೈತೆ. ಸ್ಥಳೀಯರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಸ್ಕೊಂಡಿದ್ದಾರೆ. ಈ ಬಾರಿ ನಮಗೆ ದೇವರು ನಂದಿಮೋರಿ ಬಳಿ ಇರುವಂಥ ಬೊಮ್ಮಲಿಂಗೇಶ್ವರ ದೇವಾಲಯದಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಅನುವು ಮಾಡ್ಕೊಂಡು ಕೊಟ್ಟಿದ್ದಾನೆ. ದಯವಿಟ್ಟು ನನ್ನ ಎಲ್ಲ ಹಿಂದೂ ಸಹೋದರರು ಈ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿ ಶ್ರಮದಾನ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ. ನಾವು ನಿಮ್ಮ ಕಡೆಯಿಂದ ನಿರೀಕ್ಷಿಸೋದು ಕೇವಲ ಪ್ರೀತಿ, ವಿಶ್ವಾಸ, ಸಹಕಾರ ಮಾತ್ರ. ಹಿಂದೂ ದೇವಾಲಯಗಳ ಸ್ವಚ್ಛತೆ ಮತ್ತು ಒಂದು ಹಿಂದೂ ಧರ್ಮದ ಒಂದು ಕಾರ್ಯಗಳಿಗೆ ನಾವೆಲ್ಲರೂ ಒಟ್ಟಾರೆಯಾಗಿ ಒಗ್ಗೂಡಬೇಕಾಗಿದೆ. ಈ ವಿಚಾರದಲ್ಲಿ ನಾವೊಂದು ತಂಡನ ಕಟ್ಕೊಂಡಿದ್ದೀವಿ, ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿ ಅಂತ. ಎಲ್ಲರೂ ಒಟ್ಟಾಗಿ ಮುನ್ನುಗ್ಗಿ ಈ ದೇವಾಲಯಗಳ ಸ್ವಚ್ಛತಾ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ನೀವುಗಳು ನಮ್ಮ ಜೊತೆ ಕೈ ಜೋಡಿಸಿ. ನಾವು ನಿಮ್ಮ ಕಡೆಯಿಂದ ಬಯಸೋದು ಕೇವಲ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಸಹಕಾರ ಮಾತ್ರ, ಮತ್ತೇನು ಬಯಸೋಲ್ಲ. ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ, ಇಷ್ಟು ಮಾತ್ರ ನಾವು ಕೇಳ್ಕೊಂಡ್ವಿ.